ಮಧ್ಯೆ ಲಾಂಗ ಹಿಡಿದು ಯುವಕನ ಹುಚ್ಚಾಟ, ಸ್ಥಳೀಯರು ಧರ್ಮದೇಟು ಕೊಟ್ಟ ವಿಡಿಯೋ ವೈರಲ್ ಆಗಿದೆ. ಕುನ್ನೂರು ಗ್ರಾಮದ ವಾಸಿಯಾಗಿದ್ದಾನೆ. ಬೆಳಗ್ಗೆ ಹತ್ತು ಗಂಟೆಗೆ ಸಮಯದಲ್ಲಿ ಸ್ವಂತ ಕೆಲಸದ ಮೇಲೆ ಅನಂತಪುರಕ್ಕೆ ಬಂದಿದ್ದ. ಮಧ್ಯಾಹ್ನ ಮೂರು ಗಂಟೆಗೆ ಅನಂತಪುರ ಸರ್ಕಾರಿ ಆಸ್ಪತ್ರೆ ಮುಂಭಾಗದ ರಸ್ತೆಯಲ್ಲಿ ನಿಂತಿದ್ದ. ಯಾರೋ ಮೂವರು ಜನ ವ್ಯಕ್ತಿಗಳು ಬಂದು ನೀಲಿ ಬಣ್ಣದಲ್ಲಿ ಪಲ್ಸರ್ ಗಾಡಿ ಅವಶ್ಯಕ ಶಬ್ದಗಳಿಂದ ಬೈಕುಗಳನ್ನ ಬೈದು ಎಲ್ಲಿಂದ ಎಂದು ಕೇಳಿದ. ರಸ್ತೆ ಬೀದಿಯಲ್ಲಿ ನಿಂತಿದ್ದ ಒಬ್ಬ ವ್ಯಕ್ತಿಗೆ ಬೈಕ್ನನ್ನ ತೆಗೆಸಿದ್ರು. ಆ ಸಮಯದಲ್ಲಿ ಅಲ್ಲೇ ಇದ್ದವರು ಕೇಳಿದಂತ ಮೂರು ಜನರು, ನಾವು ಸಾಗರದ ರೌಡಿಗಳು, ನಿಮ್ಮನ್ನ ಸುಮ್ಮನೆ ಬಿಡುವುದಿಲ್ಲ, ನಮ್ಮ ತಂಟೆಗೆ ಬಂದ್ರೆ ನಿಮ್ಮನ್ನ ಕೊಲೆ ಮಾಡುವುದಾಗಿ ಹೇಳಿ ಮೂರು ಜನರಲ್ಲಿ ಒಬ್ಬ ವ್ಯಕ್ತಿ ಫೋನ್ ಮಾಡಿದನು. ಸ್ವಲ್ಪ ಸಮಯದಲ್ಲೇ ಒಬ್ಬ ವ್ಯಕ್ತಿ ಮಾರಕಾಸ್ತ್ರಗಳಿಂದ ಬಂದು ಲಾಂಗ್ ಇಟ್ಟುಕೊಂಡು ಸಾರ್ವಜನಿಕ ಸ್ಥಳದಲ್ಲಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ, ನನ್ನ ತಮ್ಮ ಮತ್ತು ನನ್ನ ತಮ್ಮನ ಸ್ನೇಹಿತರ ತಂಟೆಗೆ ಬಂದಿದ್ದೀರಾ, ನಿಮ್ಮನ್ನ ಸುಮ್ಮನೆ ಬಿಡುವುದಿಲ್ಲ, ಎಲ್ಲರನ್ನ ಕೊಲೆ ಮಾಡುತ್ತೇವೆ ಅಂತ ಹೇಳ್ತಾ ಸಾರ್ವಜನಿಕರ ಮೇಲೆ ಮಾರಣಾಂತಿಕ ಹಲ್ಲೆ ಪ್ರಯತ್ನಿಸಿದಾಗ ಮಂಜುನಾಥ್ ಕೈಗೆ ತಾಗಿ ಬೆರಳಿಗೆ ರಕ್ತವಾಗಿದ್ದು ಗಾಯವಾಗಿದ್ದು, ಉಳಿದವರು ರಘು ಎಂಬುವನಿಗೆ ಕೈಗಳಿಂದ ಹಲ್ಲೆ ಮಾಡಿದ್ದು. ಅಷ್ಟರಲ್ಲಿ ಅಲ್ಲಿದ್ದ ಜನರು ಬಿಡಿಸಲು ಬರುತ್ತಿದ್ದಂತೆ ಮೂರು ಜನ ತಾವು ತಂದಿದ್ದ K A fifteen S three zero one zero Pulsar ಬೈಕ್ನಲ್ಲಿ ಹೋಗಿದ್ದು, ಲಾಂಗ್ ಅನ್ನ ಹಿಡಿದುಕೊಂಡಿದ್ದ ವ್ಯಕ್ತಿ ಲಾಂಗ್ ಅನ್ನ ಬಿಸಾಡುತ್ತಾ ಹೋಗಲು ಪ್ರಯತ್ನಿಸಿದಾಗ ಸುತ್ತಮುತ್ತಲಿದ್ದ ಜನರು ಆತನನ್ನ ಹಿಡಿದುಕೊಂಡರು. ಅವನ ಹೆಸರು ವಿಳಾಸ ಕೇಳಲಾಗಿ ಸಮೀರ್ ತಂದೆ ಶಬೀರ್ ವಾಸ ಶ್ರೀಧರ್ ನಗರ ಸಾಗರ ಹತ್ರ ತಿಳಿಸಿದ್ದು, ಬೈಕ್ನಲ್ಲಿ ಹೋದ ಹೆಸರು ಹೇಳಿ ತಿಳಿಸಲಾಯಿತು. ನಾಲ್ಕು ಜನ ಆರೋಪಿಯ ಶಿವರಾಜ್, ಅಕ್ರಮ್, ಇಮ್ರಾನ್, ಸಮೀರ್ ಅನಂತಪುರ ಪೊಲೀಸ್ ಠಾಣೆಯ ಎಫ್ಐಆರ್ ಕೇಸ್ ದಾಖಲಾಗಿದೆ. Vedamurthy, N K S T V four news, Bengaluru.